ಯುವಕರು ಕೃಷಿಗೆ ಇಳಿದು ಪ್ರಕೃತಿಯ ಸಹಯೋಗದೊಂದಿಗೆ ಶ್ರಮವಹಿಸಿ ದುಡಿದರೆ ಏನೆಲ್ಲ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಮ್ಮ ಹಾಸನದ ಯುವ ಕೃಷಿಕ ಮಾದರಿಯಾಗ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಾಮ್ ಅಂದ್ಬಿಟ್ಟು.
ಇವರ ವಯಸ್ಸು ಇಪ್ಪತ್ತೊಂದು. ಈಗಾಗಲೇ ಸಾಲು ಸಾಲು ಪ್ರಶಸ್ತಿಗಳು. ಡಿಜಿಟಲ್ ಯುಗಕ್ಕೆ ಕೃಷಿ ಪರಿಚಯ ಮಾಡ್ತಾ ಇರೋ ಇವರ ದಿಟ್ಟ ಹೆಜ್ಜೆಯನ್ನ ನಾವು ಮೆಚ್ಚಲೇಬೇಕು.
ನಮ್ಮಲ್ಲಿ ಇರ್ತಕ್ಕಂಥ ಬೆಳೆಗಳನ್ನ ಆಮೇಲೆ ಎಲ್ಲದನ್ನು ಕಾಪಾಡ್ಕೋಬೇಕೆ ಕಾಪಾಡ್ಕೋಬೇಕು ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನೀರು.
ಪಿತ್ರಾರ್ಜಿತವಾಗಿ ಬಂದ ಬರಡು ಭೂಮಿಯಲ್ಲಿ ತೇಗದ ಸಾಲು ನೆಟ್ಟು ಭೂಮಿಯ ಅಂತರ್ಜಲ ಹೆಚ್ಚಿಸಿದಲ್ಲದೆ ಅದೇ ಮರಗಳಿಂದ ಕೋಟಿ ಆದಾಯ ನಿರೀಕ್ಷಿಸುತ್ತಿದ್ದಾರೆ. ಇವರ ಕತೆ ಏನು ಕೇಳೋಣ ಬನ್ನಿ.
ನಾ ನಾನು ಹತ್ತನೇ ಕ್ಲಾಸ್ ಓದಿದ್ದೀನಿ. ಹತ್ತನೇ ಕ್ಲಾಸು ಮುಗಿಸ್ಕೊಂಡು ಕೃಷಿಗೆ ಬಂದಿದ್ದು. ಕೃಷಿಗೆ ಬರಲು ಕಾರಣ ಏನಂದರೆ, ನಮ್ಮ ತಾತ, ನಮ್ಮ ತಂದೆ ಎಲ್ಲರೂ ಕೃಷಿಕರೇ. ನಮ್ಮ ದೊಡ್ಡಪ್ಪಂದರು ಕೂಡ ಕೃಷಿಕರೇ ಆಗಿದ್ದರು. ಬಟ್ ಏನಾಯಿತು ಅಂದರೆ, ನನಗೆ ಅದೇ ಟೈಮಲ್ಲಿ ನಮ್ಮ ತಂದೆಯವ್ರಿಗೆ ಕೈ ಕಾಲು ಫ್ರ್ಯಾಕ್ಚರ್ ಆಯಿತು, ತಾತ ತೀರ್ಕೊಂಡ್ರು. ಆಮೇಲೆ ನಮ್ಮ ಅಮ್ಮಗೂ ಯಾವುದೋ ಬೇರೆ ಥರದ ತೊಂದರೆಗಳಾದ ಕಾರಣ ಕೃಷಿಗೆ ಬರೋಕ್ಕೆ ನನಗೊಂದು ಅಲ್ಲಿ ಎಂಟ್ರಿ ಸಿಕ್ತು. ಕೃಷಿಗೆ ಬಂದಮೇಲೆ ನಮಗೆ ಅದು ಜಮೀನು ಕೂಡ ತುಂಬ ಇದ್ದಿದ್ದರಿಂದ ನೋಡ್ಕೊಳ್ಳೋದಕ್ಕೆ ಮಾಡೋದಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು ಒಬ್ರಿಗೇನೆ. ನಮ್ಮ ಜಮೀನು ಬಂದು ಒಟ್ಟು ಮೂವತ್ತು ಎಕರೆ ಜಮೀನಿದೆ. ಅದರಲ್ಲಿ ನಾವು ಅಡಿಕೆ, ಮೆಣಸು, ಏಲಕ್ಕಿ, ತೆಂಗು, ಆಮೇಲೆ ವೃಕ್ಷಗಳಲ್ಲಿ ನಾವು ಟೀಕು, ಹೊನ್ನೆ, ಬೀಟೆ, ಹತ್ತಿ ಎಲ್ಲ ಥರದ್ದು ಬೆಳೀತಾ ಇದ್ದೀವಿ. ತೋಟದ ಸುತ್ತ ನೆರಳಿಗೋಸ್ಕರ ನಾವು ಈ ಮರಗಳನ್ನ ಹಾಕ್ಕೊಂಡಿದ್ದೀವಿ. ಇನ್ನು ಒಂದು ಬಂದು ಈ ಟೀಕಿಂದು, ಈ ಟೀಕಿಂದ ಆದಂಥ ಒಂದು ಕತೆ ಇದೆ. ತಂದೆಯವರು ಹೇಳಿದ ಕತೆ ಇದು. ನಮ್ಮ ತಂದೆಯವರು ಪಾ ಹುಷಾರಿರ್ಲಿಲ್ವಂತೆ ಚಿಕ್ಕ ವಯಸ್ಸಲ್ಲಿ. ಅವ್ರಿಗೆ ಒಂದಿನ ಹುಷಾರಿರಲಿಲ್ಲ. ಆ ಟೈಮಲ್ಲಿ ಎದುರುಗಡೆ ಹೀಗೆ ಒಂದಿನ ಇಲ್ಲಿ ಈ ಜಮೀನು ಕ್ಲೀನ್ ಮಾಡಿಸ್ತೀವಿ ಅಂತ ಏನೋ ಹೇಳಿದಾಗ, ಓ ಈ ಗಿಡ ಟೀಕಿನ ಗಿಡ ಹೋಗ್ಬಿಡುತ್ತಲ್ಲ ಅಂತ ಅವರು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಆ ನಾಲ್ಕಡಿ ಗಿಡನ ತೆಕ್ಕೊಂಡು ಕ್ಲೀ ಅಲ್ಲಿ ಬುಡದಿಂದ ತೆಕ್ಕೊಂಡು ಇಲ್ಲಿಗೆ ತೊಗೊಬಂದು ಪ್ಲ್ಯಾಂಟ್ ಮಾಡಿದ್ದಿದ್ದು ಈ ಗಿಡ. ಇವತ್ತು ಈ ಗಿಡ ಹೇಗೆ ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಇದನ್ನು ಮಾರಿದ್ರೆ ಎಷ್ಟು ಲಾಭ ಇದೆ. ಆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ನಮ್ಮ ತಂದೆಯವ್ರು ಹಾಕಿದ್ದನ್ನು ಆ ಇದನ್ನು ನಾವು ಇವತ್ತು ಜ್ಞಾಪಿಸ್ಕೋಬೇಕು. ಹೀಗೆ ಬರ್ತಾ ಬರ್ತಾ ನಮ್ಮ ತೋಟದ ಸುತ್ತ ಈ ಥರ ಟೀಕು, ಹೊನ್ನೆ, ಬೀಟೆ ಇದನ್ನೆಲ್ಲ ಹಾಕ್ಕೊಂಡು ಏನಕ್ಕೆ ಹಾಕೋತೀವಿ ಮುಖ್ಯವಾಗಿ ಅಂದರೆ, ಏಲಕ್ಕಿ ಹಾಕಿದ್ವಿ ನಾವು. ಏಲಕ್ಕಿಗೆ ನೆರಳು ತುಂಬ ಬೇಕು. ನೆರಳು ತುಂಬ ಬೇಕು ಅನ್ನೋದಕ್ಕೆ ಬೇರೆ ಜಮೀನುಗಳು ಇತ್ತು, ಆದರೆ ನಾವು ಈ ಜಮೀನನ್ನೇ ನಾವು ಏನಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಈ ಜಮೀನಿಗಿರೋಷ್ಟು ಸುತ್ತ ಈ ನೆರಳಿನ ಇದು ಇನ್ನೆಲ್ಲೂ ಇಲ್ಲ. ಇದರಲ್ಲಿ ಟೀಕಿಂದ ಹಿಡಿದು ಎಲ್ಲ ಥರದ ಕಾಡಿನ ಮರಗಳು ಇದೆ. ಈ ನೆರಳಿರೋ ಉದ್ದೇಶಕ್ಕೆ ಇದರಲ್ಲಿ ಏಲಕ್ಕಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮ್ಮಲ್ಲಿ ಇರ್ತಕ್ಕಂಥ ಬೆಳೆಗಳನ್ನ ಆಮೇಲೆ ಎಲ್ಲದನ್ನು ಕಾಪಾಡ್ಕೋಬೇಕೆ ಕಾಪಾಡ್ಕೋಬೇಕು ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನೀರು. ಈ ನೀರು ಅಂತರ್ಜಲನ ಹೇಗೆ ಏನು ಹೇಗೆ ಇದು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಮಗೆ ತುಂಬ ಯೋಚನೆ ಮಾಡಿದರು ಹಿಂದಿನ ಕಾಲದವ್ರು. ನಮ್ಮ ತಂದೆ ತಾತ, ನಮ್ಮ ದೊಡ್ಡಪ್ಪಂದರು ಇವರೆಲ್ಲ ತುಂಬ ಯೋಚನೆ ಮಾಡಿದರು ಹಿಂದೆ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಒಂದು ಹತ್ತು ಎಕರೆ ಖಾಲಿ ಇದರಲ್ಲಿ ಬರೀ ಇದು ಮಳೆಗಾಲದಲ್ಲೇ ಬ ಮಾಡುವಂಥ ಕೃಷಿನ ಮಾಡ್ತಾಯಿದ್ರು. ಆಮೇಲೆ ಹೇಗೆ ಇದರಲ್ಲಿ ಅಡಿಕೆ ಎಲ್ಲ ಏನು ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಈ ವೃಕ್ಷಾಧಾರಿತ ಕೃಷಿನಲ್ಲಿ ಆಗುವಂಥ ಲಾಭಗಳನ್ನ ಯೋಚನೆ ಮಾಡಿದ್ರು. ಆವಾಗ ಈ ಟೀಕು ಇದನ್ನೆಲ್ಲ ಅಲ್ಲಿ ಆ ಹತ್ತು ಎಕರೆನಲ್ಲಿ ಟೀಕ್ ಹಾಕಿದ್ದಾರೆ. ಇವಾಗ ಮುನ್ನೂರು ಟೀಕ್ ಹಾಕ್ಕೊಂಡಿದ್ದಾರೆ. ಇಲ್ಲಿ ಟೀಕಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಅಂಡರ್ ವಾಟರ್ ಈ ಟೀಕ್ ಅಂತಲೇ ಅಲ್ಲ, ಯಾವುದೇ ಮರಗಳನ್ನ ಯಾವುದೇ ವೃಕ್ಷಾಧಾರಿತ ಕೃಷಿನ ಮಾಡಿದ್ರೂ ಕೂಡ ನಮಗೆ ಅಂಡರ್ ವಾಟರ್ ತುಂಬ ಗ್ರೋ ಆಗುತ್ತೆ. ಇವಾಗ ಮಳೆಗಾಲದಲ್ಲಿ ಆ ರೂಟ್ ಮುಖಾಂತರ ಭೂಮಿಯೊಳಗೆ ನೀರು ಹೋಗುತ್ತೆ. ಅದೇ ಮಳೆಗಾಲ ಇಲ್ಲದೆ ಇರೋ ಟೈಮಲ್ಲಿ ನಮ್ಮ ಈ ಮರದ ಮರದ ಬೇರುಗಳು ಆ ಅಂಡರ್ ವಾಟರಲ್ಲಿ ಹರಿಯೋ ನೀರನ್ನ ಅವಾಗ ಎಳ್ಕೊಳ್ಳುತ್ತೆ, ಈ ರೂಟ್ಸ್ ಎಳ್ಕೊಳ್ಳುತ್ತೆ. ಈ ರೂಟ್ಸ್ ಎಳ್ಕೊಂಡಾಗ ಇದ್ರಲ್ಲಿ ಆ ರೂಟ್ಸಲ್ಲಿ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ. ಹೋಗ್ತಾ ಹೋಗ್ತಾ ಇದೇನಾಗುತ್ತೆ ಅಂದರೆ ಇನ್ನೂ ನೀರು ಜಾಸ್ತಿ ಸ್ಟಾಕ್ ಆಗ್ತಾ ಹೋಗುತ್ತೆ. ಮಳೆಗಾಲ ಬಂದಾಗ ರೂಟ್ ಈ ರೂಟ್ಸ್ ಮುಖಾಂತರನೇ ಭೂಮಿಗೆ ಮತ್ತೆ ಅಂಡರ್ ವಾಟರ್ಗೆ ಹೋಗಿ ಇನ್ನೂ ನೀರು ಶೇಖರಣೆ ಆಗುತ್ತೆ. ಅವ್ ಈ ಥರ ಮಾಡಿಕೊಂಡು ಇವಾಗ ಹತ್ತು ಎಕರೆಯಲ್ಲಿ ಇಪ್ಪತ್ತು ವರ್ಷದಿಂದ ಏನು ನೀರಿರಲಿಲ್ವಲ್ಲ, ಇವಾಗ ಒಂದು ಬೋರ್ವೆಲ್ ಪಾಯಿಂಟಿಗೆ ಅಂತ ನಾವು ಚೆಕ್ ಮಾಡಿಸಿದ್ರೆ ನೀರು ಎಲ್ಲಿ ಎಲ್ಲೆಲ್ಲೋದ್ರೂ ಮರಗಳು ಇರೋ ಜಾಗದಲ್ಲೆಲ್ಲ ತುಂಬ ಮರದ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ನೀರು ಹರಿಯೋಂಥ ಇದಿದೆ ಅಂತ ಹೇಳ್ತಾರೆ ಚೆಕ್ ಮಾಡೋಕೆ ಬಂದವರು. ಅದಕ್ಕೋಸ್ಕರ ನಾವು ವೃಕ್ಷಾಧಾರಿತ ಕೃಷಿಗೆ ತುಂಬ ಅಂದರೆ ತುಂಬ ಆಸಕ್ತಿ ಇದೆ ನಮಗೆ. ಆ ಟೀಕ್ ಕೂಡ ಇವಾಗ ಎಲ್ಲ ಒಂದು ಅಲ್ಲಿ ಟೀಕ್ ಕೂಡ ಇವಾಗ ಕಟಾವಿಗೆ ಬರೋ ಅಷ್ಟು ಸ್ಟೇಜಿಗೆ ಬಂದಿದೆ. ಇನ್ನೊಂದು ನಾಲ್ಕೈದು ವರ್ಷಕ್ಕೆ ಬಂದುಬಿಡುತ್ತೆ. ಇವಾಗ ಇರೋವಂಥ ಈ ಎಲ್ಲ ಈ ಸೈಜಿಗೆ ಬಂದಿದೆ ಅಲ್ಲೂ ಕೂಡ. ಇನ್ನು ಏನಿಲ್ಲದೆ ಹೋದರೂ ಹಬ್ಬಬ್ಬ ಅಂದರೂ ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಆದಾಯ ಇರೋವಂಥ ಟೀಕ್ ಮರಗಳು ಅಲ್ಲಿ ರೆಡಿ ಆಗಿದೆ ಆಗಲೇ ಸೇಲಿಗೆ. ಈ ವೃಕ್ಷಾಧಾರಿತ ಕೃಷಿನಲ್ಲಿ ಇನ್ನೂ ಒಂದು ಏನಾಗ್ತಿದೆ ಅಂದರೆ, ನಾವು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಇರೋರು ಕೂಡ ಆ ಟೈಮಲ್ಲಿ ನಾವು ಮಾಡೋದು ನೋಡಿ ಬೇರೆ ಥರದ ಮರಗಳನ್ನೆಲ್ಲ ಹಾಕ್ಕೊಂಡಿದ್ರು. ಅದಾಗೆ ಕಾಡು ಮರಗಳು ಕೂಡ ಎದ್ದಿದ್ವು, ಬಟ್ ಅವಾಗ ಅಷ್ಟು ನೀರು ಇರಲಿಲ್ಲ. ಇವಾಗ ಮತ್ತೆ ಸುಮಾರು ಜನ ಚೆಕ್ ಮಾಡಿಸಿ ಇವಾಗ ತಾನೇ ಒಂದು ತಿಂಗ್ಳ ಹಿಂದೆ ಬೋರ್ ಕೊಡಿಸಿದ್ದಾರೆ. ತುಂಬ ಚೆನ್ನಾಗಿ ನೀರು ಬಂದಿದೆ ಅವ್ರಿಗೆ, ನೀರು ತುಂಬ ರೀಚಾರ್ಜ್ ಆಗಿದೆ. ಸೊ ಎಲ್ರಿಗೂ ನಾನು ವೃಕ್ಷಾಧಾರಿತ ಕೃಷಿಗೆ ಬರೋಕ್ಕೆ ಏನಕ್ಕೆ ಹೇಳ್ತೀನಿ ಅಂದರೆ, ಹಿಂದೆ ಎಲ್ಲ ಇವಾಗ ಎಲ್ಲಿಂದ ತರೋದು ಗಿಡ ಅಂತ ಯೋಚನೆ ಮಾಡಿ ಮಾಡ್ತಾಯಿದ್ರು.
ಎಲ್ಲ ಮಾಡಿ ಮಾಡಿ ಅಂತ ಹೇಳ್ತಾರೆ, ಎಲ್ಲಿಂದ ಗಿಡ ತರೋದು ಅಂತ. ಆಮೇಲೆ ನಮ್ಮ ತಂದೆಯವರು ಕೂಡ ಅಲ್ಲಿ ಇಲ್ಲಿ ಎಲ್ಲ ಬಿದ್ದಿದ್ದು ಮಾಡಿದ್ದು ಎದ್ದಿದ್ದನ್ನೆಲ್ಲ ತಗೊಬಂದು ಹಾಕಿ ಹಾಕಿ ಇಷ್ಟಾಗಿದೆ. ಇವಾಗ ಏನಾಗಿದೆ ಅಂದರೆ, Cauvery Koogu ಅವರು ನಮ್ಮ ಹಾಸನದ ಯಾರೂ ತಾಲೂಕಿನಲ್ಲೂ ಇದು ಮಾಡ್ತಾಯಿದ್ದಾರೆ, ಗಿಡ ಕೊಡ್ತಾಯಿದ್ದಾರೆ. ಎಲ್ಲದನ್ನು ನಮ್ಮ ಕೈ ಅಂಚಿಗೆ ಸಿಗೋ ಅಷ್ಟು ಮಟ್ಟಕ್ಕೆ ತುಂಬ ಹತ್ರನೇ ಅಲ್ಲಲ್ಲೇ ಸಿಗೋ ಹಾಗೆ ಮಾಡಿದ್ದಾರೆ. ವೆರೈಟಿ ಬಂದು ನಿಮಗೆ ಹತ್ತಿ, ತೇಗ, ಮಹಾಗನಿ, ರಕ್ತಚಂದನ, ಶ್ರೀಗಂಧ, ಬೇವು, ಹೆಬ್ಬೇವು, ಹಲಸು, ಹೊನ್ನೆ, ಬೀಟೆ, ಈ ಥರದ್ದೆಲ್ಲ ಸಿಗ್ತಾ ಇದೆ. ತಗೊಬಂದು ಪ್ಲಾಂಟೇಶನ್ ಬೇಗ ಮಾಡಿ ಅಂತರ್ಜಲ ಹೆಚ್ಚಿಸೋಣ ಎಲ್ಲರೂ ಸೇರಿಕೊಂಡು. ಯಾವತ್ತೂ ಅಂತರ್ಜಲ ಇಲ್ಲದೆ ಯಾವುದೇ ಬೆಳೆ ಮಾಡೋಕ್ಕಾಗಲ್ಲ, ಒಂದೇ ಬೆಳೆ ಅಂತಲ್ಲ. ನಮ್ಮ ಈ ವಯಸ್ಸಿನಲ್ಲಿ ಹಾಕ್ಕೊಂಡ್ರೆ ಮುಂದೆ ನಮ್ಗೆ ಯಾವುದೋ ಯಾವತ್ತು ಯಾರಿಗೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಟೈಮಲ್ಲಿ ಅದು ಹೆಲ್ಪಿಗೆ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.